ಸಿ, ಅದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ದು ನೀವು. ಬೇರೆ ದೇಶದ ಕಂಪೇರ್ ಮಾಡಿದರೆ ನಮ್ಮ ಮೆಡಿಕಲ್ ಸಿಸ್ಟಮ್ ಹೆಂಗಿದೆ ಅಂತ. ಬಟ್ ಈಗ ನೀವು ಇ- ಇ- ಇದಕ್ಕೆ ಎರಡು ಉತ್ತರ ಇದೆ. ಒಂದಂತ ಏನಂತಂದರೆ, ತುಂಬ ಬಡವರಿಗೆ ನಮ್ಮ ಮೆಡಿಕಲ್ ಸಿಸ್ಟಮು ಇನ್ನೂ ಅಷ್ಟು ಮಟ್ಟಿಗೆ ಸರಿ ಇಲ್ಲ. ತುಂಬ ಬಡವರಿಗೆ ಅಷ್ಟು ಸರಿ ಇಲ್ಲ. ಯಾಕಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಆಯಿತು ಅಥವಾ ಗೌರ್ಮೆಂಟ್ ಕ್ಲಿನಿಕ್ಸ್ ಆಯಿತು, ಅಷ್ಟು ಮಟ್ಟಿಗೆ ಕಾಂಪ್ಲಿಕೇಟೆಡ್ ಕೇಸಸ್ಸು ಈ ಥರ ಮ್ಯಾನೇಜ್ ಮಾಡೋದು ಇನ್ನೂ ಅಷ್ಟು ಟೆಕ್ನಾಲಜಿ ಆಯಿತು, ಆ ಥರ ಇಲ್ಲ ತುಂಬ ಬಡವರಿದ್ದವ್ರಿಗೆ. ಬಟ್ ನೀವು ಅದೇ ಮಿಡಲ್ ಕ್ಲಾಸ್ ಅವ್ರಿಗೆ ನೋಡಿದರೆ ಅವ್ರಿಗೆ ಯಾವ ಫೆಸಿಲಿಟಿ ಇಂಡಿಯಾದಲ್ಲಿ ಸಿಗ್ತದೆ, ಮಿಡಲ್ ಕ್ಲಾಸ್, ವರ್ಕಿಂಗ್ ಕ್ಲಾಸ್ ಅಂತ ಹೇಳ್ತೀವಿ. ಸೊ ಯಾರು ಜಾಬ್ ಮಾಡ್ತಾ ಇದ್ದಾರೆ, ಅವ್ರ ಕಡೆ ಇನ್ಶೂರೆನ್ಸ್ ಇದೆ ಅಥವಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ, ಐ ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅಂಥ ಪೇಷಂಟ್ಸ್ಗೆ, ಮಿಡಲ್ ಕ್ಲಾಸ್ ಪೇಷಂಟ್ಸ್ಗೆ ಅವ್ರಿಗೆ ಯಾವ ಫೆಸಿಲಿಟಿ, ಮೆಡಿಕಲ್ ಫೆಸಿಲಿಟಿ ಇಂಡಿಯಾದಲ್ಲಿ ಆ್ಯಂಡ್ ಎಷ್ಟು ಬೇಗ, ಎಷ್ಟು ಫಾಸ್ಟಾಗಿ ಸಿಗುತ್ತೆ, ಆ ಫೆಸಿಲಿಟಿ ನಿಮಗೆ ಬೇರೆ ಕಂಟ್ರೀಸಲ್ಲಿ ಸಿಗಲ್ಲ. ಸೊ ನೀವು ನ್ಯೂಸಲ್ಲಿ ಕೇಳಿರ್ತೀರಿ, ಅವರು ಇಂಗ್ಲೆಂಡ್ ಕಿಂಗು ಹೋಗಿ ಎನ್ ಎಚ್ ಎಸ್ ಅಲ್ಲಿ ವೇಟ್ ಮಾಡಿದ, ಟೂ ಅವರ್ಸ್ ವೇಟ್ ಮಾಡಿದ, ತ್ರೀ ಅವರ್ಸ್ ವೇಟ್ ಮಾಡಿದ, ಡಾಕ್ಟರ್ಸ್ ಬಂದು ನೋಡಲಿಲ್ಲ ಅಂತ. ಸೊ ಈ ಸಿಮಿಲರ್ಲಿ ಅಮೆರಿಕಾದಲ್ಲೂ ಕೂಡ ತುಂಬ ಫಿಲ್ಮ್ ಸ್ಟಾರ್ ಆಗಲಿ ಅಥವಾ ತುಂಬ ರಿಚ್ ಪರ್ಸನ್ ಆಗಲಿ, ಅವರು ಕೂಡ ಪ್ರೊಸೆಸ್ಸು ಸೇಮ್ ಇರ್ತದೆ. ಅಂದರೆ ಅವ್ರು ಹೋಗಿ ವೇಟ್ ಮಾಡಿ ಅವರು ನಂಬರ್ ಬಂದಾದ ತಕ್ಷಣವೇ ಅವ್ರಿಗೆ ಡಾಕ್ಟರ್ ಎಕ್ಸಾಕ್ಟ್ಲಿ exactly so ನಿಮಗೆ ಫಾರ್ ಎಕ್ಸಾಂಪಲ್ ಅಮೇರಿಕಾದಲ್ಲಿ ನನ್ನ ನಿಮಗೆ ಹೊಟ್ಟೆ ನೋವು ಆಯಿತು ಅಂತಂದರೆ ಫಸ್ಟ್ ಹೋಗಿ ನೋಡೋದು ಮೋಸ್ಟ್ ಬೇಸಿಕ್ ಡಾಕ್ಟ್ರೇ ನೋಡ್ತಾನೆ ನಿಮಗೆ.
ಇದು ಕೋವಿಡ್ ಟೈಮಲ್ಲಿ ಅವಾಗ ಹೆಚ್ಚು ರಿಫ್ಲೆಕ್ಟ್ ಆಯ್ತು. ಇಂಡಿಯಾದಲ್ಲಿ best of the best treatment every every
ಆಮೇಲೆ ಅವರು ಗ್ಯಾಸ್ಟ್ರೋ ರೆಫರೆನ್ಸ್ ಒಪಿನಿಯನ್ ಬೇಕು ಅಂತ ಬರೆದು ಕೊಟ್ಟರೆ ಗ್ಯಾಸ್ಟ್ರೋ ಅಪಾಯಿಂಟ್ಮೆಂಟ್ ಸಿಗಬೇಕಂದ್ರೆ ಸಿಕ್ಸ್ ಮಂತ್ಸ್ ಆಗಿಬಿಡ್ತದೆ. Six months, four to six months minimum. Gastro doctor ನೋಡಿಬಿಟ್ಟು ಇಲ್ಲ ಇಲ್ಲ ಇದು ಗೈನಕಾಲಜಿ ಒಪಿನಿಯನ್ ಬೇಕು ಅಂದರೆ ಅದು next year next year.
ಇಪ್ಪತ್ತಿಗೆ ಏನು change ಆಗಿರುತ್ತೆ,
So ಇದು ಪ್ರಾಬ್ಲಮ್ ಇದೆ. ಆ್ಯಂಡ್ ಈ ಈ ಪೇಷಂಟ್ಸಿಗೆ ದುಡ್ಡಿಲ್ಲ ಅಂತಲ್ಲ, ಇವರು ವೆಲ್ ಟು do rich ಪೀಪಲ್ಗೆ ಈ ಥರ ಸರ್ವಿಸ್ ಇದೆ ಅವ್ರದ್ದು ಯು ಎಸ್ ಅಲ್ಲಿ. ಬಟ್ ಏನಂದರೆ ತುಂಬ ಬಡವ್ರಿಗೂ ಕೂಡ ಇದೇ ಥರ ಸರ್ವಿಸ್ ಇದೆ. ಸೊ ಆ ಲೆಕ್ಕದಲ್ಲಿ ಬಡವರಿಗೆ ಸ್ವಲ್ಪ ಬೆಟರ್ ಸರ್ವಿಸ್ ಸಿಗ್ತದೆ ಅಲ್ಲೇ. ಬಟ್ ಇಂಡಿಯಾದಲ್ಲಿ middle class pay middle class ಜನಕ್ಕೆ, ಸ್ವಲ್ಪ ರೀಸನೇಬಲಿ ಗುಡ್ ಜಾಬ್ ಇದ್ದವ್ರಿಗೆ, ಕೆಲವೊಂದು ಒಂದು ಮಟ್ಟಿಗೆ ಇನ್ಶೂರೆನ್ಸ್ ಇದ್ದವ್ರಿಗೆ ಹೋಗಿ ಹಾಸ್ಪಿಟಲ್ ತೋರಿಸಿದ್ರೆ, ಈಗ ನಾವು ಗೈನಕಲಾಜಿಸ್ಟ್ಗೆ ಒಪಿನಿಯನ್ ತೊಗೊಂಡ್ರೆ ಅಲ್ಲಿಂದ ಅಲ್ಲೇ ನಿಮ್ಗೆ ಗೈನಕಲಾಜಿ ಸಿಗ್ತದೆ. ನಿಮ್ಗೆ ಒನ್ ಡೇ ಅಲ್ಲಿ ಎಲ್ಲ ಕೆಲಸ ಆಗಿಬಿಡ್ತದೆ. ಅದು ಒಂದು ವರ್ಷ ಬೇಕಾಗ್ತದೆ ಅಪ್ ಅಮೇರಿಕಾದಲ್ಲಿ, ಯು ಕೆದಲ್ಲೂ ಕೂಡ. ಎಮ್ ಆರ್ ಐ ಬೇಕು ಅಂತ ಡಾಕ್ಟರ್ ಬರೆದ್ರೆ ಸಿಕ್ಸ್ ಮಂತ್ಸ್ ಆದಮೇಲೆ ಎಮ್ ಆರ್ ಐ, ಅಷ್ಟೊತ್ತಿಗೆ ಅವ್ರಿಗೆ ಬೆನ್ನುಗೆ ಎಮ್ ಆರ್ ಐ ಬೆನ್ನು ಬೆನ್ನು ಹೋಗಿರ್ತಾರೆ, ಅವರು ಹೋಗಿರ್ತಾರೆ.
ಬೇರೆ ಚೇಂಜಸ್ ಆಗಿರುತ್ತೆ.
ಈ ಥರ ಇದೆ ಸಿಸ್ಟಮ್. ಆ ಥರ ನೋಡಿದರೆ ನಮ್ಮ medical system at least middle class and other than up above middle class ಜನರಿಗೆ ತುಂಬ ಫೇವರೇಬಲ್ ಇದೆ. ಬಟ್ ಬಡವರಿಗೆ ಪ್ರಾಬ್ಲಮ್ ಇದೆ, that is there. ಅದು ಸರಿ ಹೋಗಬೇಕು ಅಂದರೆ ತುಂಬ ಇನ್ನೂ ಸರ್ಕಾರ ಈ ಹೆಲ್ತ್ ಹೆಲ್ತ್ ಇಂಡಸ್ಟ್ರಿಗೆ ಜಾಸ್ತಿ ಬಜೆಟ್ ಕೊಡಬೇಕಾಗ್ತದೆ. ಅದು ಆಗ್ತಾ ಇಲ್ಲ ಸರ್ಕಾರ ಕಡೆ. ಆರ್ಮಿಗೂ ಕೊಡಬೇಕು, ಮೆಡಿಕಲ್ಗೂ ಕೊಡಬೇಕು, ಎಲ್ಲದಕ್ಕೂ ಕೊಡಬೇಕು, ಕಷ್ಟ.
ಬಟ್ ಅಟ್ಲೀಸ್ಟ್ ನನ್ನ ನಾನು ಪ್ರೌಡ್ಲಿ ಡಾಕ್ಟರ್ ಆಗಿಬಿಟ್ಟು ಈ ಥರ ಹೇಳ್ಬೋದು, ಮಿಡಲ್ ಕ್ಲಾಸ್ ಜನಕ್ಕೆ ಚೆನ್ನಾಗಿ ಅವ್ರಿಗೆ ಏನು ಬೇಕೋ ಅದು ಇಮ್ಮಿಡಿಯೇಟ್ ಮೆಡಿಕಲ್ ಸರ್ವಿಸ್ ಇಂಡಿಯಾದಲ್ಲಿ ಸಿಗ್ತಾ ಇದೆ, ಆಲ್ರೆಡಿ ಸಿಗ್ತಾ ಇದೆ. ಎಷ್ಟೋ ಜನ ನಿಮ್ಮ ಫ್ರೆಂಡ್ಸ್ ಆಯಿತು, ನಮ್ಮ ಫ್ರೆಂಡ್ಸ್ ಆಯಿತು, ಯು ಕೆದಿಂದ ಬರ್ತಾರೆ, ಯು ಎಸ್ ಎದಿಂದ ಬರ್ತಾರೆ, ಇನ್ವೆಸ್ಟಿಗೇಷನ್ ಮಾಡಿಸ್ಕೊಳಕ್ಕೆ ಇಂಡಿಯಾಗೆ ಬರ್ತಾರೆ. ಹಲ್ಲು ನೋವು ಇದ್ದರೆ ಡೆಂಟಿಸ್ಟ್ ತೋರ್ಸೋಕೆ ಇಂಡಿಯಾಗೆ ಬರ್ತಾರೆ, ಅವ್ರು ಅಲ್ಲೂ ಹೋಗಲ್ಲ, ಯಾಕಂದರೆ ಅಲ್ಲಿ ಅಪಾಯಿಂಟ್ಮೆಂಟೇ ಆ ಥರ, ಬಿಲ್ಲು ಆ ಥರ. ಸೊ ಅವರೆಲ್ಲರೂ ಇಂಡಿಯಾಗೆ ಬಂದು ಫ್ಲೈಟ್ ಹತ್ಕೊಂಡು ಬಂದು ಆಪ್ರೇಟ್ ಮಾಡಿಕೊಂಡು <laughs> ಸರ್ಜರಿ ಮಾಡಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತಾರೆ. ಆ ಕಾರಣ ಏನಂದರೆ ಇಲ್ಲಿ ನಿಮಗೆ ಈಸಿಲಿ ಸಿಗ್ತದೆ ಎವ್ರಿಥಿಂಗ್ is. ನೀವು ಚೂಸ್ ಮಾಡಬೇಕು, ನಾನು ಇಲ್ಲಿ ಹೋಗಬೇಕು, ಅಲ್ಲಿ ಹೋಗಬೇಕು, ನಿಮ್ಮ ಕಡೆ ಅಷ್ಟು ಡಾಕ್ಟರ್ಸ್ ಇರ್ತಾರೆ. ಸೊ ಆ ಥರ I am proud that at least middle class ಲೆವೆಲ್ಲಿಗೆ ನಿಮಗೆ ಹೆಲ್ತ್ ಸಿಸ್ಟಮ್ ಚೆನ್ನಾಗಿದೆ. ಅದಕ್ಕಿಂತ ಕೆಳಗಡೆ ಸ್ವಲ್ಪ ಕಷ್ಟ ಇದೆ.